ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to our channel ಅಂತ ಹೇಳ್ತಾ ಇವತ್ತು ತುಂಬಾ ಸ್ವೀಟಾಗಿ ಹಾಗೆಯೇ ಎಲ್ಲೂ crack ಬರ್ತಿರೋ ಥರ ಫಸ್ಟ್ ಟೈಮ್ ಮಾಡೋರು ತುಂಬಾ ಈಸಿಯಾಗಿ ಯಾವ ರೀತಿ gulab jamun ಮಾಡೋದಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಅಡುಗೆ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು gulab jamun ಮಾಡೋದಕ್ಕೆ ನೂರ ಎಪ್ಪತ್ತೈದು ಗ್ರಾಮ್ ಆಗುವಷ್ಟು gulab jamun ಪೌಡರ್ನ ತೊಗೊಂಡಿದ್ದೀನಿ. ನಿಮಗೆ ಯಾವ ಬ್ರ್ಯಾಂಡ್ ನಿಮಗೆ ಕಂಫರ್ಟಬಲ್ ಇದೆ ಅದನ್ನು ತೊಗೊಳ್ಳಿ. ನಾನು ಮೊದಲು ಪಾಕನ ಕಾಯಕ್ಕೆ ಇಟ್ಕೊಂಡೆ ಗುಲಾಬ್ ಜಾಮೂನನ್ನು ಉಂಡೆ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೋತೀನಿ. ಏನಂತ ಅಂದರೆ ಈಗ ನಾನು ತೊಗೊಂಡಿರೋಷ್ಟು ಪೌಡರ್ಗೆ ಅರ್ಧ ಲೀಟ್ರಷ್ಟು ನೀರು ಬೇಕಾಗುತ್ತೆ, ಹಾಗೆಯೇ ಒಂದು ಆರುನೂರು ಗ್ರಾಮಷ್ಟು ಸಕ್ಕರೆ ಬೇಕಾಗುತ್ತೆ. ಇದು ಕರೆಕ್ಟ್ ಸ್ವೀಟ್ ಇಷ್ಟಪಡೋರಿಗೆ ಇಷ್ಟೇ ಕ್ವಾಂಟಿಟಿ ಸಾಕಾಗುತ್ತೆ. ಇನ್ನೂ ಸ್ವೀಟ್ ಬೇಕಂದರೆ ಇನ್ನೊಂದು ಹಂಡ್ರೆಡ್ ಗ್ರಾಮ್ ನೀವು ಜಾಸ್ತಿ ಮಾಡ್ಕೋಬೋದು. ಇದಕ್ಕೆ ನಾನು ನಾಲ್ಕು ಏಲಕ್ಕಿನ ಹಾಗೆ ಹಾಕ್ತಿದ್ದೀನಿ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ನೀವು ಒಂದು ಪ್ಲೇಟ್ನ ಮುಚ್ಚಿ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡಿ. ಈ ನಮಗೆ ಪಾಕ ಬರೋದಕ್ಕೆ ಏನಿಲ್ಲ ಅಂತ ಅಂದ್ರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕೇ ಬೇಕು. ಈ ಕಡೆ ಪಾಕನ ಕಾಯಕ್ಕೆ ಇಟ್ಕೊಂಡು ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ನಾನು ತೊಗೊಂಡಿರೋ ಪೌಡರ್ನ ಒಂದು ಸಲ ಲೈಟಾಗಿ ಜರಡಿ ಮಾಡಿಕೊಂಡೆ. ನಿಮಗೆ ಬೇಡ ಅಂದರೆ ಡೈರೆಕ್ಟಾಗಿ ಕೂಡ ಹಾಕೋಬೋದು. ಸೊ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸಾಫ್ಟ್ ಅದಕ್ಕೆ ಬರೋ ಥರ ಕಲಿಸ್ಕೊತಿದ್ದೀನಿ. ಇದು ಚಪಾತಿಯಷ್ಟು ಗಟ್ಟಿ ಇರಬಾರ್ದು. ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಬನ್ನಿ. ಏನಂತ ಅಂದರೆ ಕೆಲವರು ಹಾಲೆಲ್ಲ ಹಾಕ್ಬಿಟ್ಟು ಹಿಟ್ಟನ್ನು ನಾದ್ಕೋತಾರೆ. ಹಾಲು ಹಾಕಿದರೆ ಫಸ್ಟ್ ಟೈಮ್ ಮಾಡ್ತಿರೋರ್ಗೆ ಏನಾದರೂ ಆದರೆ ಹಾಲಲ್ಲಿ ನಾವು ಉಂಡೆ ಮಾಡಿ ಇಟ್ಕೊಂಡ್ರೆ ಡೈರೆಕ್ಟ್ ಎಣ್ಣೆಗೆ ಹಾಕಿದಾಗ ಕೆಲವೊಂದು ಸಲ ಕರ್ಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಹಾಲು ಹಾಕ್ತಿಲ್ಲ. ಇವಾಗ ನಾನು ಇವಾಗ ತೋರಿಸ್ತಿದ್ದೀನಿ ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇಷ್ಟು ಸಾಫ್ಟ್ ಇದ್ದರೆ ಸಾಕು, ನಮಗೆ ತುಂಬಾ ಚೆನ್ನಾಗಿ crack ಆಗದಿರೋ ಥರ gulab jamun ಬರುತ್ತೆ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯೋಕೆ ಇಟ್ಬಿಡೋಣ. ಅದಾದಮೇಲೆ ಉಂಡೆ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೋತಿದ್ದೀನಿ. ಉಂಡೆ ಮಾಡೋಕ್ಕೂ ಮುಂಚೆ ನಾನು ತುಪ್ಪನ ಯೂಸ್ ಮಾಡ್ತಿದ್ದೀನಿ. ನಿಮ್ಗೆ ತುಪ್ಪ ಬೇಡ ಅಂದರೆ ಎಣ್ಣೆ ಕೂಡ ಕೈಗೆ ಹಚ್ಕೊಬಿಟ್ಟು ಉಂಡೆ ಮಾಡ್ಕೋಬೋದು. ಸೈಜ್ ಬಂದು ಇವಾಗ ಮಕ್ಕಳಿಗೆಲ್ಲ ಕೊಟ್ಟು ಕೊಡೋದಿದ್ರೆ ಅವರು ಚಿಕ್ಕ ಚಿಕ್ಕ gulab jamun ಇಷ್ಟಪಡ್ತಾರೆ ಅಂತ ಸ್ವಲ್ಪ ಸಣ್ಣ ಸಣ್ಣದಾಗಿ ಮಾಡಿ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ದಪ್ಪ ಕೂಡ ಮಾಡ್ಕೋಬೋದು. ಸೊ ಗುಲಾಬ್ ಜಾಮೂನನ್ನು ಮಾಡಿ ಈ ಉಂಡೆನೂ ಮಾಡ್ಕೊಳ್ಳುವಾಗ ಪಾಕನ ನೋಡ್ಕೋತಾ ಇರಿ. ಈ ರೀತಿ ನಿಮಗೆ ಪಾಕನ ಎರಡು ಬೆರಳಲ್ಲಿ ಇಟ್ಕೊಂಡು ನೋಡಿದರೆ ಒಂದೆಳೆ ನಮಗೆ ಸಿಗಬೇಕು, ಆ ಥರ ಸಿಕ್ಕಿದರೆ ಪರ್ಫೆಕ್ಟಾಗಿ ಪಾಕ ಬಂದಿದೆ ಅಂತ. ಸೊ ನಿಮಗೆ ಆ ಥರ ಪಾಕ ಬಂದಿದೆ ಅಂತ ಗೊತ್ತಾದಾಗ ನೀವು ಆಫ್ ಮಾಡಿ ಎತ್ತಿಟ್ಟು, ಯಾಕಂದರೆ ಸ್ವಲ್ಪ ಬೆಚ್ಚಗಿರಬೇಕು ನಾವು ಜಾಮೂನನ್ನು ಪಾಕಕ್ಕೆ ಹಾಕಿದಾಗ. ಹಾಗಾಗಿ ನಾನು ಮೊದಲೇ ಮಾಡಿಕೊಂಡೆ. ಇವಾಗ ಉಂಡೆ ಎಲ್ಲ ಮಾಡಿಕೊಂಡು ಎಣ್ಣೆ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಉಂಡೆಗಳನ್ನ ಹಾಕ್ಕೊಂಡು ಬನ್ನಿ. ಮತ್ತೇನಂತ ಅಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಜಾಮೂನನ್ನು ಕರಿಯಕ್ಕೆ ಹೋಗಬೇಡಿ. ಅದು ಮೇಲೆ ಬೇಗನೆ ಗೋಲ್ಡನ್ ಬ್ರೌನ್ ಬರುತ್ತೆ, ಬಟ್ ಒಳಗಡೆ ಬೆಂದಿರಲ್ಲ, ತಿನ್ನೋದಕ್ಕೆ ಸಹ ಚೆನ್ನಾಗಿರಲ್ಲ. ಹಾಗೆಯೇ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಇಲ್ಲ ಹನ್ನೆರಡು ನಿಮಿಷನಾದರೂ ಬೇಯಿಸ್ಬೇಕಾಗುತ್ತೆ. ಆವಾಗಲೇ gulab jamun ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಹಾಕಿದ ತಕ್ಷಣ ಯಾವಾಗಲೂ ತಿರುಗಿಸ್ತಿರ್ಬೇಡಿ, ಅದು ಏನು ಎಣ್ಣೆಲಿ ಬಿಚ್ಕೊಳ್ಳೋದು ಇಲ್ಲ ಅಂತಂದರೆ crack ಬರೋದು ಆಗುತ್ತೆ. ಇವಾಗ ನೋಡಿ ಎಷ್ಟು ನೀಟಾಗಿ ಎಲ್ಲೂ crack ಆಗದೆ ರೌಂಡ್ gulab jamun ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ಎಣ್ಣೆಯಿಂದ ತೆಗೆದ ತಕ್ಷಣವೇ ಪಾಕಕ್ಕೆ ಹಾಕಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ ಒಂದು ನಿಮಿಷನಾದರೂ ಹಾಗೆ ಬಿಟ್ಬಿಟ್ಟು ಆಮೇಲೆ ನಿಧಾನಕ್ಕೆ ಪಾಕಕ್ಕೆ ಹಾಕಿ. ನಾನು ಹೇಳಿದ್ನಲ್ಲ, ನಾನು ಹೇಳಿದ್ದೇ ಕ್ವಾಂಟಿಟಿಯಲ್ಲಿ ನೀವು ಪಾಕ ಮಾಡಿಕೊಂಡ್ರೆ ಅದು ಜಾಮೂನ್ಗೆ ನೀಟಾಗಿ ಪಾಕ ಹೀರ್ಕೊಳ್ಳೋಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಕಮ್ಮಿ ಮತ್ತು ತುಂಬ ಜಾಸ್ತಿ ಕೂಡ ಆಗಲ್ಲ. ನೀವು ಇದನ್ನು ಪಾಕಕ್ಕೆ ಹಾಕಿಬಿಟ್ಟು ಒಂದರಿಂದ ಎರಡು ಗಂಟೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಜಾಮೂನ್ ತಿಂದ್ರೇ ತುಂಬ ಟೇಸ್ಟಾಗಿರುತ್ತೆ. ಸೊ ನೋಡಿ ಇವಾಗ ಎಷ್ಟು ಸಾಫ್ಟಾಗಿ ಹಾಗೆಯೇ ತುಂಬಾ ಟೇಸ್ಟಿಯಾಗಿರೋಂಥ gulab jamun ರೆಡಿಯಾಗಿದೆ. ನೀವು ಕೂಡ ಫಸ್ಟ್ ಟೈಮ್ ಮಾಡ್ತಿದ್ರು ಇಷ್ಟೇ ಈಸಿಯಾಗಿ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆಯೇ ತುಂಬ ಬೇಗ ಕೂಡ ಆಗುತ್ತೆ. ಸೊ ನಿಮಗೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ thank you so much.